Gnanavani Kulagatte YouTube ಚಾನಲ್ಗೆ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ಸತೀಶ್ ಕುಮಾರ್ ಜಿ ಎಚ್ ಮಾಡುವ ನಮಸ್ಕಾರಗಳು. ರಾಜ್ಯಾದ್ಯಂತ ಹವಾಮಾನ ಇಲಾಖೆಯ ಮುನ್ಸೂಚನೆಯ ಪ್ರಕಾರವಾಗಿ ರಾಜ್ಯಾದ್ಯಂತ ಗುಡುಗು, ಮಿಂಚು, ಸಿಡಿಲು ಸಹಿತವಾಗಿ ಧರೆಯ ಇಳೆಗೆ ಅತ್ಯುತ್ತಮ ಪ್ರಮಾಣದಲ್ಲಿ ಮಳೆರಾಯನ ಆಗಮನ ಆಗುವ ಮೂಲಕ ಬಿರುಬಿಸಿಲಿನ ವಾತಾವರಣವನ್ನು ನಿವಾರಣೆಗೊಳಿಸಿರುವಂತಹ ವರುಣದೇವನ ದಯೆಯು ನಾಡಿನಾದ್ಯಂತ ಆವರಿಸುವ ಮೂಲಕ ಹಂತ ಹಂತವಾಗಿ ಮಳೆಯ ಆಗಮನ ಆಗುತ್ತಿರುವಂಥದ್ದು. ಬರಗಾಲದಿಂದ ತತ್ತರಿಸಿದ್ದ ಹಾಗೂ ಬೇಸಿಗೆಯ ಪರಿಣಾಮದಿಂದ ಬೆಳೆದಂತಹ ಪೈರುಗಳೆಲ್ಲವೂ ಹಾನಿಗೊಳಗಾಗಿ ಸಂರಕ್ಷಿಸಿಕೊಳ್ಳುವುದೇ ದುಸ್ತರದ ಪ್ರಸಂಗವಾಗಿದ್ದಂತಹ ನಮ್ಮ ನಾಡಿನ ಹಲವು ಕಡೆಗಳಲ್ಲಿ ಮಳೆರಾಯನ ಆಗಮನವಾಗುತ್ತಿರುವಂಥದ್ದು ಒಂದು ರೀತಿಯ ಪುನರ್ಜನ್ಮದ ವಾತಾವರಣವನ್ನು ಸೃಷ್ಟಿಸಿದಂತಾಗಿದೆ. ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಅಲ್ಲಿ ಇಲ್ಲಿ ಎಂಬಂತೆ ಹಾಗೊಮ್ಮೆ ಹೀಗೊಮ್ಮೆ ಅನ್ನುವ ಪ್ರಕಾರದಲ್ಲಿ ಧರೆಯ ಎಳೆಗೆ ಮಳೆರಾಯನ ಆಗಮನವಾಗುವ ಮೂಲಕ ದಾವಣಗೆರೆ ಜಿಲ್ಲೆಯ ರೈತ ಬಾಂಧವರಲ್ಲಿ ಹೊಸತನದ ಕಳೆಯನ್ನು ಮೂಡಿಸುವಂತಹ ವಾತಾವರಣ ಕಾಣಬಂದಿತ್ತು. ಆದರೆ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸಾಸಿವೆಹಳ್ಳಿ ಹೋಬಳಿಯ ಕೆಲ ಗ್ರಾಮಗಳಲ್ಲಿ ಹವಾಮಾನ ಇಲಾಖೆಯ ಮುನ್ಸೂಚನೆಯ ಅನುಸಾರವಾಗಿಯೂ ಕೂಡ ಮಳೆರಾಯನ ಆಗಮನವಾಗದೆ ಆತಂಕಕ್ಕೆ ಒಳಗಾದಂತಹ ನಾಗರಿಕರನೇಕರು ತಮ್ಮ ತಮ್ಮ ಗ್ರಾಮಗಳಲ್ಲಿರುವಂತಹ ಗ್ರಾಮದೇವರಿಗೆ ಮೊರೆ ಹೋಗುವ ಮೂಲಕ ಪೂಜೆ, ಅಭಿಷೇಕ ಮತ್ತಿತರೆ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಗ್ರಾಮದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಹೂವಿನ ಅರ್ಪಣೆ ಪ್ರಸಾದವನ್ನು ಕೇಳುವ ಮೂಲಕ ನಮ್ಮ ನಮ್ಮ ಗ್ರಾಮಗಳಲ್ಲೂ ಕೂಡ, ನಮ್ಮ ಗ್ರಾಮದ ಗಡಿಯ ವ್ಯಾಪ್ತಿಗಳಲ್ಲೂ ಕೂಡ ಧರೆಯ ಇಳೆಗೆ ಮಳೆರಾಯನ ಆಗಮನವಾಗುವ ಮೂಲಕ ತಮ್ಮೆಲ್ಲ ಅಳಿದುಳಿದ ಬೆಳೆಗಳು ಹಾಗೂ ಸಕಲ ಜೀವರಾಶಿಗಳು ಬದುಕುಳಿಯುವಂತಹ ಸದುದ್ದೇಶದಿಂದ ವರುಣದೇವನ ಆಗಮನವಾಗುವಂತೆ ಪ್ರಾರ್ಥನೆಯಲ್ಲಿ ತಲ್ಲೀನರಾಗಿದ್ದರು. ಪ್ರಾರ್ಥನೆಗೆ ಅನುಗುಣವಾಗಿ ಗುರುವಾರದಂದು ಸಾಸಿವೆಹಳ್ಳಿ ಹೋಬಳಿಯ ಕೆಲವು ಗ್ರಾಮಗಳಲ್ಲಿ ಮಧ್ಯಾಹ್ನ ಮೂರು ಮೂವತ್ತರ ಸಮಯದಲ್ಲಿ ಮೋಡ ಕವಿದ ವಾತಾವರಣ ಸೃಷ್ಟಿಸಿ ಅತ್ಯಲ್ಪ ಪ್ರಮಾಣದಲ್ಲಿ ಆದರೂ ಕೂಡ ಧರೆ ಇಳೆಗೆ ಮಳೆರಾಯನ ಆಗಮನವಾಗುವ ಮೂಲಕ ನಾಗರಿಕರನೇಕರಿಗೆ ಸಂತಸವನ್ನು ಮೂಡಿಸಿರುವಂಥದ್ದು ಇಂದಿನ ವಿಶೇಷವಾಗಿದೆ. ಈ ಮಳೆರಾಯನ ಆಗಮನವಾಗುವುದನ್ನೇ ಉತ್ಸಾಹದಿಂದ ಕಣ್ತುಂಬಿಕೊಂಡಂತಹ ನಾಗರಿಕರು, ಯುವಕ ಬಾಂಧವರು ತಮ್ಮೆಲ್ಲ ಮೊಬೈಲ್ಗಳಲ್ಲಿ ದೃಶ್ಯಾವಳಿ ಹಾಗೂ ಚಿತ್ರಪಟಗಳನ್ನು ಸಂಗ್ರಹಿಸುವ ಮೂಲಕ ಪರಸ್ಪರ ಸಂತಸವನ್ನು ವಿನಿಮಯ ಮಾಡಿಕೊಳ್ಳುವ ಮೂಲಕ ಧರೆಯ ಇಳೆಗೆ ಮಳೆಯ ಆಗಮನವಾಗಿರುವಂಥದ್ದು ನಿಜಕ್ಕೂ ಸಂತಸದಾಯಕ ಸಂಗತಿ ಎಂಬುದಾಗಿ ಪರಸ್ಪರ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿರುವಂಥದ್ದು ಸಾಸಿವೆಹಳ್ಳಿ ಹೋಬಳಿಯ ಕೆಲವು ಗ್ರಾಮಗಳಲ್ಲಿ ಕಾಣಬಂದಂತಹ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಮಾಹಿತಿಗಳನ್ನು ಆಧರಿಸಿ ವರುಣದೇವನ ಆಗಮನದ ಸಂದೇಶವನ್ನು ಇಂದು ವಿಶೇಷವಾಗಿ ಪ್ರಸಾರವನ್ನು ಮಾಡಲಾಗಿದೆ.
ಇತ್ತೀಚಿನ ಕೆಲ ದಿನಮಾನಗಳಲ್ಲಿ ಜಾತ್ರಾ ಮಹೋತ್ಸವಗಳು ಹಾಗೂ ಹಬ್ಬ ಹರಿದಿನಗಳ ಸಂದೇಶಗಳನ್ನು ಪ್ರಸಾರ ಮಾಡಲಾಗುತ್ತಿದ್ದಂತಹ ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಇಂದು ವಿಶಿಷ್ಟ ಹಾಗೂ ವಿಭಿನ್ನವಾಗಿ ಧರೆಯ ಇಳೆಗೆ ಅತ್ಯವಶ್ಯಕವಾಗಿರುವಂತಹ ಮಳೆರಾಯನ ಆಗಮನದ ಸಂದೇಶವನ್ನು ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಸಂಪನ್ಮೂಲಗಳನ್ನು ಆಧರಿಸಿ ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಜೊತೆಗೆ ಲೈಕ್ ನೀಡಿ ಕಾಮೆಂಟ್ಗಳನ್ನು ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.